ಸ್ಮೃತಿ ತಹಸೀಲ್ ಆಗಿರ್ತಕ್ಕಂಥ ಗಿತ್ ಮ್ಯಾಮ್ ಅವರೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಮ್ಮ ನೆಚ್ಚಿನ ಅಧಿಕಾರ ಆಗಿರ್ತಕ್ಕಂಥ ವಿಜಯಲಕ್ಷ್ಮಿ ಮ್ಯಾಮ್ ಹಾಗೂ ನಮ್ಮ ನೆಚ್ಚಿನ ಕೋಲಾರ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮತೋಜ್ ಪ್ರಭು ಸರ್ ಅವರೇ ನಾಗರಾಜ್ ಸರ್ ಅವರೇ ಶ್ಯಾಮಣ್ ಸರ್ ಅವರೇ ವೇದಿಕೆ ಮೇಲೆ ಹಾಸಲರಾಗಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಕಣ್ಮಣಿಗಳಿಗೆ ಮತ್ತು ನಾಯಕರಿಗೆ ನಮಸ್ಕರಿಸುತ್ತೆ ಇವತ್ತು ಎಪ್ಪ ನಮ್ಮ ಅದೃಷ್ಟ ಸರಿಲ್ಲ ಅಂತ ಕಾಣಿಸುತ್ತೆ ಇವತ್ತಿನ ದಿವಸ ದೊಡ್ಡ ವೇದಿಕೆಯನ್ನ ಸಾಯಂಕಾಲ ನಸಮಂಜರಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿದ್ವಿ ಇವತ್ತು ಕನ್ನಡ ರಾಜ್ಯೋತ್ಸವನ್ನ ಗುಡಗಾಡು ಭಾಗದಲ್ಲಿ ನಮ್ದಾದ ಶೈಲಿಯಲ್ಲಿ ಎರಡನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ ಇದು ಕಾಮನ್ ಪ್ರೋಗ್ರಾಮ್ ನೈಟ್ ತುಂಬಾ ಹತ್ತು ಸಾವಿರ ಜನ ಸೇರ್ತಾ ಇದ್ರು ಈ ಕಾರ್ಯಕ್ರಮ ರದ್ದಾಗಿದೆ ಕೆಲವೇ ದಿನಗಳಲ್ಲಿ ಇದೇ ತಿಂಗಳು ಕೆಲವೇ ದಿನಗಳಲ್ಲಿ ಅಪ್ಪು ಉತ್ಸವ ಏನು ಕನ್ನಡ ರಾಜ್ಯೋತ್ಸವ ಅಪ್ಪು ಉತ್ಸವ ಕಾರ್ಯಕ್ರಮವನ್ನ ಇದೇ ಮಂತ ಎಂಡಿಂಗ್ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಅಪ್ಪು ಮಿಸ್ಸಸ್ ಆಗಿರ್ತಕ್ಕಂಥ ಅಶ್ವಿನಿ ನಮ್ಮರು ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ ತುಂಬಾ ಅದ್ದೂರಿಯಾಗಿ ನಡೆಸಿಕೊಡ್ತೀನಿ ಅಂತ ಹೇಳ್ತಾ ಈ ಕನ್ನಡ ಏನು ಗಡಿನಾಡು ಭಾಗದಲ್ಲಿ ನಾವು ಕನ್ನಡ ಆಂಧ್ರ ಮತ್ತು ತಮಿಳುನಾಡು ಒಂದು ಕಡೆ ಒಂದು ಗಡಿನಾಡು ಪ್ರದೇಶವನ್ನ ಉಳಿಸ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದೀವಿ ಕನ್ನಡ ಮುಚ್ಚುವ ಶಾಲೆಗಳನ್ನ ಎಂಬತ್ತಾರು ಶಾಲೆಗಳನ್ನ ಹೇಗೆ ಪುರ್ವರ್ತನ ಮಾಡ್ಬೇಕು ಅದನ್ನ ಹೇಗೆ ಅದು ಉಳಿಸ್ಕೊಬೇಕನ್ನ ಸೆಷನ್ ಅಲ್ಲಿ ಮಾತಾಡುವ ಮುಖಾಂತರವಾಗಿ ಕನ್ನಡ ಶಾಲೆಯನ್ನ ಉಳಿಸ್ಕೊಂಡಿದೀವಿ ಅಂತ ಹೇಳ್ತಾ ಈ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ಪಾಪ ಅವರದೇ ಅಂತ ಹದಿನೈದು ದಿವಸಗಳಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ಮಾಡಿ ಎಲ್ಲ ನನ್ನ ಸಂಘಟನೆಗಾರರಿಗೂ ಎಲ್ಲ ಸಂಘಟನೆಗಾರರಿಗೂ ನನ್ನ ನಮಸ್ಕರಿಸುತ್ತ ಮುಂದಿನ ದಿವ್ಸದಲ್ಲಿ ದೊಡ್ಡ ಮಟ್ಟಿಗೆ ರಾಜ್ಯೋತ್ಸವವನ್ನು ಮಾಡೋಣ ಇವತ್ತು ಮಳೆ ಬರಲಿ ರೈತರು ಚೆನ್ನಾಗಿರ್ಲಿ ಈಗ ಮಳೆ ಬಂದ್ರೆ ಮಾತ್ರ ನನ್ನ ತಾಲೂಕ್ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ದೊಡ್ಡವರಲ್ಲ ಅವನ ಇರ್ತಕ್ಕಂಥ ವೃತ್ತಿ ದೊಡ್ಡೋದು ಆ ವೃತ್ತಿಗೆ ನಾವು ಆ ಒಂದು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ ಅದು ಯಾರೇ ಆಗಿರಲಿ ಹೇಗೆ ಆಗಿರಲಿ ಆ ವೃತ್ತಿಗೆ ನಾವು ನಮಸ್ಕರಿಸ್ಬೇಕಾಗುತ್ತೆ ಯಾಕಂದ್ರೆ ವ್ಯಕ್ತಿ ದೊಡ್ಡನಲ್ಲ ನಾವು ವೃತ್ತಿ ದೊಡ್ಡೋದು ವೃತ್ತಿಗೆ ನಾವು ನಾವೊಂದು ಆ ಒಂದು ಸಂಸ್ಕಾರವನ್ನು ಕೊಡಬೇಕಾಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಮುಂದಿನ ದಿವಸನಲ್ಲಿ ತಾವೆಲ್ಲ ದೊಡ್ಡ ಮಟ್ಟಕ್ಕೆ ಗಡನಾಡ ವಸ್ತುವನ್ನು ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೊಂದು ಸಹ ನನ್ನ ಮಾತು ಮುಗಿಸ್ತಾ ಇದ್ದರೆ